ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಗೌರಿ ಹಬ್ಬಕ್ಕೆ ಮನೆ ಕ್ಲೀನ್ ಮಾಡ್ತಾಯಿದ್ವಿ. ಸೊ ನಮ್ಮ ಮನೆಯವರು ಧೂಳೆಲ್ಲ ಕೊಡ್ತಾಯಿದ್ರು. ನಮ್ಮದು ಗುಡ್ಲು ಮನೆ, ಸೊ ಸ್ವಲ್ಪ ಜಾಡು ಕಟ್ಟೋದು ಜಾಸ್ತಿ, ಅದರಿಂದ ಧೂಳೆಲ್ಲ ಕೊಡ್ತಾಯಿದ್ರು. ಸಾಮಾನೆಲ್ಲ ಹೊರ್ಗಡೆ ಇಕ್ಕಿದ್ವಿ. ಇನ್ನೊಂದು, ನಮ್ಮ ಮನೇಲಿ ಎಲ್ಲರ ಮನೆಗೆ ಇಟ್ಕೊಳ್ಳೋಷ್ಟು ಸಾಮಾನೇ ನಾನು ಇಟ್ಕೊಂಡಿಲ್ಲ, ಎಲ್ಲ ಕಟ್ಟಿ ಮೇಲೆ ಇಕ್ಕಿದ್ದೀನಿ. ಸ್ವಲ್ಪ ನಮ್ಮಿಬ್ಬರಿಗೆ ಎಷ್ಟು ಬೇಕೋ ಅಷ್ಟು, ಅಥವಾ ನಮ್ಮ ಮನೆಗೆ ನಮ್ಮಮ್ಮ, ನಮ್ಮ ಅಣ್ಣ ಇವರೇ ಬರೋದು, ಇನ್ಯಾರು ಬರೋಲ್ಲ. ನಿಮ್ಮಮ್ಮ ಅಂದರೆ ಇಬ್ಬರ ಮೇಲೆ ನಮ್ಮ ಮನೆಗೆ ಯಾರು ನೆಂಟರೇ ಬರೋಲ್ಲ. ಸೊ ಒಟ್ಟು ಒಂದು 4 ಜನಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ಇಟ್ಕೊಂಡಿದ್ದೀವಿ ನಾವು. ಸೊ ಅಷ್ಟೇ ಇದ್ದಿದ್ದು ಸಾಮಾನು. ಅದಾದಮೇಲೆ ಸ್ವಲ್ಪ ನನ್ನ ಮಗಳು
ಮಾತಾಡು.
ಫ್ರೆಂಡ್ಸ್,
ಹ್ಞೂ,
ಮಾತಾಡ್ತೀನಿ ಅಂದಳು,
ಇವತ್ತು
ನಮಸ್ತೆ.
ಕೇಳಿಸ್ಕೊಳ್ಳಿ. ಅವಳು ವಿಡಿಯೋ ಶುರು
ನಮಸ್ತೆ.
ಎಲ್ಲರೂ ಹೇಗಿದ್ದೀರಾ?
ಮಾಡ್ತಾಳೆ, ಪರವಾಗಿಲ್ಲ ಮಾತಾಡ್ತಾಳೆ ಫೋನ್
ಅದು ಹೇಗಿದೆ?
ಚೆನ್ನಾಗಿದ್ದೀರಾ ಅನ್ಕೋತೀನಿ.
ನೋಡಿ.
ಇದ್ದೀನಿ ಅನ್ಕೊಂತೀನಿ.
ಹ್ಞೂ, ಹೇಳು, ನೀನು ಹೇಳು ಅಪ್ಪಾಜಿ. ಅಪ್ಪಾಜಿ, ನೀನೇನು ಹೇಳ್ಬೇಕು ಅಂತ ಇದ್ದೆ ಅದನ್ನ ಹೇಳಮ್ಮ.
ಅಪ್ಪಾಜಿ, ಅಪ್ಪ ಮಕ್ಕಳೈತೆ.
ಹ್ಞೂ, ಹೇಳಿ. ನೆಟ್ಟು ಕೂತ್ಕೊ, ಅದೇ ಆಯ್ತು, ಹಿಂಗೆ ಹಿಂಗೆ ತಲೆಲ್ಲ ಆಡಿಸ್ತೀನಿ. ಹೇಳು, ಹಂಗೆ ಹೇಳೀಗ. ಇವಾಗ ಟೈಮ್ ಬಂದು 8 ಗಂಟೆ ಆಗೈತೆ.
ಟೇಮಂದು 8 ಗಂಟೆ ಆಗೈತಿ.
ಇದು ಸೋಮವಾರದ ಬ್ಲಾಗು.
ಇದು ಸೋಮವಾರ.
ಬನ್ನಿ, ಇವತ್ತೇನು ನಡೆಯುತ್ತೆ ಅಂತ ನೋಡೋಣ.
ಮತ್ತೆ ಅಂತಂತ ನೋಡೋಣ.
ನಾನು ಆಲ್ರೆಡಿ ಅಂಗನವಾಡಿಗೆ ಹೋಗಿ ಬಂದೆ.
ನಾನು ನನಗೆ ಹೋಗಿ ಬಂದೆ.
ಇವಾಗ ನೈಟ್ 8 ಗಂಟೆ.
ನನಗೆ ಹೋಗಿಲ್ಲ.
ಹೋಗಿಲ್ಲ, ಬೆಳಗ್ಗೆ ಹೋಯ್ದಲ್ಲ ಪಾಪ. ನಿನ್ನ ಹೆಸ್ರೇನು ಹೇಳಿ, ಎಲ್ಲ ಹೇಳ್ಬೇಕು ಅಪ್ಪಾಜಿ, ಹೇಳು.
ನಾಳೆಕ
ಹ್ಞೂ, ನಮ್ಮ ಮಮ್ಮಿ ಚಾನಲ್ನ
ನಮ್ಮ ಜನ ಜನಲ್ಲ
ಸಬ್ಸ್ಕ್ರೈಬ್ ಮಾಡಿ.
ಹೆಸರು ಮಾಡಿ
ಕರೆಕ್ಟಾಗಿ ಹೇಳು.
ಶಾಪ್ ಕ್ರೈಮ್
ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್
ಕಪ್ರೈ ಮಾಡಿ ಶೌಟ್ ಮಾಡಿ.
ಮಾಡಿ, ಸಪೋರ್ಟ್ ಮಾಡಿ. ಇನ್ನು ಮುಂದೆ ನಾನೇ ಡೈಲಿ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ.
ನಿಮಗೆ ನಾನೇ ಡೈಲಿ ಬೇರೆ ಸೆಟ್ ಮಾಡ್ತೀನಿ.
ಬನ್ನಿ, ಇವತ್ತಿನ ದಿನ ಏನು ನಡೆಯುತ್ತೆ ನೋಡೋಣ.
ಗೊತ್ತೇನು ನೋಡೋಣ.
ಸರಿ, ನಾವೀಗ ನಮ್ಮ ಮಮ್ಮಿ ಪೇಂಟ್ ಮಾಡುತ್ತೆ, ಬನ್ನಿ ಹೆಂಗೆ ಮಾಡ್ತಾರೆ ನೋಡೋಣ.
ಮಮ್ಮಿ ಪೇಟ್ ಬರ್ತದೆ, ಹೆಂಗೆ ನೋಡೋ ಮಾಡಿ.
ಬರ್ರಿ, ನಾನು ವಿಡಿಯೋ ಮಾಡಿ ತೋರಿಸ್ತೀನಿ.
ನಮ್ಮ ವೀರ ಬಾ.
ಹ್ಞೂ, ಆಯಿತು.
ಅದಾದ ನಂತರ ನೋಡಿ, ಬಣ್ಣ ಬಳಿಯೋದಕ್ಕೆ ಅಂತ ಬಣ್ಣ ತಂದಿದ್ವಿ ಧೂಳೆಲ್ಲ ಕೊಟ್ಮೇಲೆ. ಬಟ್ ಇವಾಗ ಹಾಕ್ತಿದ್ದೀವಲ್ವ ಪ್ಯಾರೆಟ್ ಗ್ರೀನಿ, ಈ ಕಲರ್ ನಾವು ಬಣ್ಣ ಕೇಳಿದ್ದು. ಬಟ್ ಅವ್ರು ಕೊಟ್ಟಿದ್ದು ಡಿಸ್ಟಂಪರ್ ಕಲರ್ ಕೊಟ್ಟಿದ್ರು. ನಾವು ಅಲ್ಲಿ ಓಪನ್ ಮಾಡಿ ನೋಡಲಿಲ್ಲ. ಗಿಣಿ ಹಸ್ರು ಅಂತಂದೆ ನಾನು, ಅವ್ರು ಚಾರ್ಟ್ ತೋರಿಸ್ದಾಗ ತೋರಿಸಿದ್ದು. ಬಟ್ ಅವ್ರೇನೋ ಮಿಸ್ಟೇಕ್ ಮಾಡಿ ಕೊಟ್ಟಿದ್ರೇನೋ ಗೊತ್ತಿಲ್ಲ. ಅದನ್ನೇ ಮತ್ತೆ ನಾವು ವಾಪಸ್ ಬಿಡೋಕ್ಕೆ ಹೋಗಲಿಲ್ಲ. ಕಂಪಲ್ಸರಿ ಇದೇ ಆಗಬೇಕಂತೇನಿಲ್ಲ. ಅದನ್ನು ಡಿಸ್ಟಂಪರ್ ಕಲರ್ನ ಮನೆ ಒಳಗಡೆ ಅಡುಗೆ ಮನೆಗೆ ಬಳ್ಕೊಂಡು, ಸೊ ಇದನ್ನು ಮನೆ ಹೊರಗಡೆ ಹಾಲಿಗೆ ಟ್ಯೂಬ್ಗಳನ್ನು ತರಿಸಿದ್ದೆ ಬೇರೆದು, ಅದನ್ನು ಬಳದೆ. ಸೊ ಮನೆಯೆಲ್ಲ ಬಳ್ದಿದ್ದಾದಮೇಲೆ ನಮ್ಮ ಗಿಡದಲ್ಲಿ ಪಟ್ಲಕಾಯಿ ಗಿಡ ಹಾಕಿದ್ದೆ, ಒಂದು ಪಟ್ಲಕಾಯಿ ಬಿಟ್ಟಿತ್ತು.
ಒಂದು ಮೂರೋ ನಾಲ್ಕು ಬಿಟ್ಟಿತ್ತು. ನಾನು ಅಷ್ಟಾಗಿ ಎಂದು ತಿಂದು ರೂಢಿ ಇರಲಿಲ್ಲ. ಅದಕ್ಕೆ ಚಿಕ್ಕದು ಒಂದೇ ಒಂದು ಪಟ್ಲಕಾಯಿನ ಕಿತ್ಕೊಂಬಂದು ಸಾಂಬಾರು ಮಾಡೋಣ ಅಂತ. ಸೊ ಹಳ್ಳಿ ಕಡೆ ಆಲ್ಮೋಸ್ಟ್ ಆಲ್ ಪಟ್ಲಕಾಯಿ ಈ ಕಾಲದಲ್ಲಿ ಇವಾಗ ಪಟ್ಲಕಾಯಿ, ಹೀರೆಕಾಯಿ ಬೀಜನ ಮನೆಯಲ್ಲಿ ಒಂದು ಮನೆ ಹತ್ರ ಒಂದೊಂದು ಹಾಕ್ಕೊಂಡಿರ್ತಾರೆ. ಸೊ ಅದೇ ರೀತಿ ನಮ್ಮಮ್ಮನೂ ನನಗೆ ಬೀಜ ಕೊಟ್ಟಿತ್ತು, ಎಲ್ಲಾದರೂ ಹಾಕು ಅಂತ. ಸೊ ಹಾಕಿದ್ದೆ, ಬಿಡ್ತು. ಫಸ್ಟ್ ಸ್ಟಾರ್ಟಿಂಗ್ ಸ್ವಲ್ಪ ಬಿಟ್ಟು ಒಂದು ಸ್ವಲ್ಪ ಹೊತ್ತು ನೀರು ಜಾಸ್ತಿ ಆಗೋ ಏನೋ ಗೊತ್ತಿಲ್ಲ, ತುಂಬ ಜಾಸ್ತಿ ಕೆಟ್ಟೋದು. ಇತ್ತೀಚೆಗೆ ಇತ್ತೀಚೆಗೆ ನೀರು ಕಡಿಮೆ ಮಾಡಿದ ಮೇಲೆ ಸ್ವಲ್ಪ ಚೆನ್ನಾಗಿ ಬರ್ತಾ ಇದ್ದಾವೆ. ಒಂದು ಮಾಡಿದರೆ ನಮ್ಮ ಮನೆಗೆ ನಮಗೆ ಆಗುತ್ತೆ, ಅಷ್ಟಾಗಿ ತಿನ್ನಲ್ಲ. ಮುಂಚೆ ನಮ್ಮಮ್ಮ ಒಂದು ಸತಿ ತಂದು ಕೊಟ್ಟಿತ್ತು, ಯಾಕೋ ತಿಂದು ಅದನ್ನು ತಿಂದಮೇಲೆ ಒಂದು ಸತಿ ಚೆನ್ನಾಗಿಲ್ದಂಗೆ ಆಗಿತ್ತು. ಸೊ ನಾನು ಅದನ್ನು ತಿಂದರೆ ಹಂಗೆ ಆಗುತ್ತೇನೋ ಅಂತ ನಾನು ಅಂದ್ಕೊಂಡೆ. ಆಮೇಲೆ ನೋಡೋಣ ಈ ಸತಿ ಚೆಕ್ ಮಾಡೋಣ ಏನಾದ್ರು ಆಗುತ್ತಾ ಇಲ್ವಾ ಅಂತೇಳ್ಬಿಟ್ಟು ಒಂದನ್ನು ಕಿತ್ಕೊಂಡು ಒಂದೇ ಸಾಂಬಾರು ಮಾಡಿದ್ದೆ. ಅದ್ರ ಜೊತೆಗೆ ಸ್ವಲ್ಪ ಕಡಲೆಬೇಳೆ ಎಲ್ಲ ಹಾಕ್ಬಿಟ್ಟು ಸಾಂಬಾರು ಮಾಡಿದ್ದೆ. ಎಲ್ಲರೂ ಮಾಡೋ ರೀತಿಯೇ ನಾನು ಮಾಡಿರೋದು, ನಾನೇನು ಬೇರೆ ಥರ ಏನೂ ಮಾಡಿಲ್ಲ. ಸೊ ಇದನ್ನು ಫಸ್ಟು ಕ್ಲೀನಾಗಿ ಮೇಗಳು ಸಿಪ್ಪೆ ಎಲ್ಲ ಚಾಕುದಲ್ಲಿ ಎರ್ಕೊಂಡಿದ್ದೆ. ಎರ್ಕೊಂಡಾದಮೇಲೆ ಇದನ್ನು ಕೊಯ್ತಾ ಇದ್ದೆ. ಸದ್ಯಕ್ಕೆ ತರಕಾರಿ ಹೆಚ್ಚು ಮಣಿಯಲ್ಲಿ ಕೊಯ್ಯೋದಿಲ್ಲ ನಾನು, ಈ ಥರ ಕೈಯಲ್ಲೇ ಕೊಯ್ಯೋದು ಯಾವುದೇ ತರಕಾರಿ ಆದರೂ ಸಹಿತ. ಸೊ ಕ್ಲೀನಾಗಿ ಅದನ್ನೆಲ್ಲ ಎರ್ಕೊಂಡು ಕ್ಲೀನಾಗಿ ತೊಳ್ಕೊಂಡು ಒಳಗಡೆ ಬೀಜ ಏನು ತೆಗಿಯಲ್ಲ, ಹಾಗಲಕಾಯ್ದಾದರೆ ತೆಗಿತೀನಿ, ಹೀರೆಕಾಯಿ ಪಟ್ಲಕಾಯಿ ಇದಾದರೆ ತೆಗಿಯೋದಿಲ್ಲ. ಹಾಗಲಕಾಯ್ದು ಒಬ್ಬೊಬ್ಬರು ತೆಗಿಯೋದಿಲ್ಲ, ಬಟ್ ನನಗೆ ಹಾಗಲಕಾಯ್ದು ಅಷ್ಟಾಗಿ ತಿಂದು ಅಭ್ಯಾಸ ಇಲ್ಲ. ಬೀಜ ಎಲ್ಲ ಇಕ್ಕಲ್ಲ, ಹಾಕಲ್ಲ ನಾನು, ಎಲ್ಲ ಬೀಜನೂ ತೆಗೆದು ಬಿಡ್ತೀನಿ. ತೆಗೆದುಬಿಟ್ಟು ಮಾಡ್ತೀನಿ ಹಾಗಲಕಾಯಿ ಸಾಂಬಾರು. ಅದು ತುಂಬ ಅಪರೂಪ ನಾನು ಸಾಂಬಾರು ಮಾಡೋದು ಹಾಗಲಕಾಯ್ದು. ಈ ಥರ ಹೀರೆಕಾಯಿ ಪಲ್ಯ ಆದರೆ ವಾರದಲ್ಲಿ 2 ದಿನ ಮಾಡಿರ್ತೀನಿ. ಮತ್ತು ಪಟ್ಲಕಾಯಿ ಅನ್ನೋದು ನಮ್ಮ ಗಿಡದಲ್ಲಿ ಬಿಟ್ಟಿದೆ ಅನ್ನೋ ಕಾರಣಕ್ಕೋಸ್ಕರ ಮಾಡಿದ್ದೀನಿ ಅಷ್ಟೇ. ಎಲ್ಲೂ ಸಂತೆಯಲ್ಲಿ ಪಂತೆಯಲ್ಲಿ ಎಲ್ಲೂ ತಂದು ನಾನು ಪಟ್ಲಕಾಯಿ ಪಲ್ಯನ ಮಾಡೋದಿಲ್ಲ, ನಮ್ಮ ಗಿಡದಲ್ಲಿರೋದಕ್ಕೆ ಮಾಡಿದೆ. ಸೊ ಇದನ್ನು ನೋಡಿ ಈ ಥರ ಚೆನ್ನಾಗಿ ಎಲ್ಲನೂ ಹೆಚ್ಕೊಂಡಿದ್ದೀನಿ, ಚಿಕ್ಕ ಚಿಕ್ಕದಾಗಿ ಹೆಚ್ಕೊಂಡಿದ್ದೀನಿ. ಈಗ ಸ್ವಲ್ಪ ಅದಕ್ಕೆ ಸ್ವಲ್ಪ ಕಡಲೆಬೇಳೆ ಹಾಕಿ ಸಾರು ಮಾಡಬೇಕು. ಸ್ವಲ್ಪ ಒಂದು 10 ನಿಮಿಷ ಕಡಲೆಬೇಳೆ ನೆನೆಕ್ಕಿದ್ರೆ ಸಾಕು. ಏನು ಜಾಸ್ತಿ ಹೊತ್ತು ರಾತ್ರಿ ಎಲ್ಲ ನೆನೆಕ್ಬೇಕು ಕಡಲೆಬೇಳೆ ಅಂತೇನಿಲ್ಲ, ಕಡಲೆಬೇಳೆ ಬೇಗ ಬೇಯ್ಕೊಳ್ಳುತ್ತೆ. ಒಂದು ಸ್ವಲ್ಪ ಒಂದು ಸೆರೆವಷ್ಟು ನಾನು ಕಡಲೆಬೇಳೆನ ನೆನೆಕ್ಕಿದೆ, ಒಂದು 10 ನಿಮಿಷ ನೆನೆಕ್ಕಿದೆ. ಸೊ ಅದಾದಮೇಲೆ ಖಾರಕ್ಕೆಲ್ಲ ಜೋಡಿಸ್ಕೊಳ್ಳೋಣ ಅಂತೇಳಿ ಜೋಡಿಸ್ಕೊತಾ ಇದ್ದೆ. ಕರೆಂಟು ಬೇರೆ ಇರಲಿಲ್ಲ, ನೋಡೋಣ ಎಲ್ಲ ಜೋಡಿಸ್ಕೊಳ್ಳೋ ಅಷ್ಟೊತ್ತಿಗೆ ಕರೆಂಟ್ ಬರುತ್ತೇನೋ ಅಂತೇಳಿ ಜೋಡಿಸ್ಕೊಂಡೆ. ಸೊ ಅದಕ್ಕೆ ಸ್ವಲ್ಪ ವೀಡಿಯೋ ಕತ್ಲಾಗಿ ಕಾಣಿಸ್ತೈತೆ. ಸೊ ಅದಾದಮೇಲೆ ಖಾರಕ್ಕೆ ಮಾಮೂಲಿ ಕಾಯಿ, ಸಾಂಬಾರ, ಖಾರದ ಪುಡಿ, ಒಂದೇ ಒಂದು ಟೊಮೊಟೊ, ಸ್ವಲ್ಪ ಹುಣಸೆಹಣ್ಣು, ಬೆಳ್ಳುಳ್ಳಿ, ಈರುಳ್ಳಿ ಎಲ್ಲನೂ ಏನು ಮಾಮೂಲಿ ನಾವು ಖಾರ ಅರಿತೀವೋ ಬೇರೆ ಸಾಂಬಾರುಗಳಿಗೆ ಅದೇ ರೀತಿ ಖಾರನೇ ಜೋಡಿಸ್ಕೊಂಡೆ. ಇದಕ್ಕೇನು ಮಸಾಲೆ ಇಟ್ಟು ಸ್ಪೆಷಲಾಗಿ ಏನು ಮಾಡಿಲ್ಲ, ಬಟ್ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿತ್ತು. ಸೊ ಅದಾದಮೇಲೆ ನೀವು ಯಾರಾದರೂ ನಿಮ್ಮ ಮನೇಲಿ ನಿಮ್ಮ ಮನೆ ಹತ್ರ ಪಟ್ಲಕಾಯಿ ಏನಾದ್ರು ಬಿಟ್ಟಿದ್ರೆ ಸಾಂಬಾರು ಮಾಡಿದರೆ ಅಥವಾ ನಿಮಗೆ ನೀವೆಲ್ಲರೂ ತಿಂದಿದ್ರೆ ನನಗೆ ಕಾಮೆಂಟ್ ಮಾಡಿ. ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ತಿಂದಿರ್ತಾರೆ, ಅದೇನು ಸ್ಪೆಷಲ್ ಅಲ್ಲ, ಬಟ್ ನಮ್ಮ ಗಿಡದಲ್ಲಿ ಬೆಳೆದಿತ್ತಲ್ವ, ಸೊ ನನಗದು ಸ್ಪೆಷಲ್ ಅಂತಂದು ಹೇಳ್ಬೋದು. ಸೊ ಇದು ನಮ್ಮ ಮನೇಲಿ ನಾನು
ಇಷ್ಟು ದಿನಕ್ಕೆ ಇದನ್ನು ಮಾಡ್ತಾಯಿರೋದು ನಾನು ಎರಡನೇ ಸಲ ಅಷ್ಟೇ, ಮುಂಚೆ ಎಲ್ಲೂ ಮಾಡಿಲ್ಲ. ಸೊ ಖಾರದ ಪುಡಿ, ಸಾಂಬಾರು ಪುಡಿ, ಇದು MTR ಸಾಂಬಾರು ಪುಡಿ. ಅದಕ್ಕೆ ಸ್ವಲ್ಪ ಸುಮ್ಮನೆ ಸ್ಮೆಲ್ಲಿಗಷ್ಟೇ ಸ್ವಲ್ಪ ಹಾಕಿದೆ, ಯಾವಾಗಲೋ ತಂದಿದ್ದೆ, ಮೊನ್ನೆ ಇತ್ತು ಅಂತ ಹೇಳ್ಬಿಟ್ಟು ಅದನ್ನು ಹಾಕಿದ್ದೆ. ಆಮೇಲೆ ಮಾಮೂಲಿ ನಾವು ಮನೇಲಿ ಮಾಡ್ಕೊಳ್ಳೋ ಸಾಂಬಾರನ್ನು ಅದನ್ನು ಮಾಮೂಲಿ ಎಷ್ಟು ಹಾಕಬೇಕೋ ಅಷ್ಟೇ ಹಾಕ್ತೀನಿ. ಸಾಂಬಾರು ಎಲ್ಲನೂ ನಾನೇ ಮಾಡ್ಕೊಳ್ತೀನಿ, ಯಾರನ್ನೂ ಏನು ಕೇಳಲ್ಲ. ಮುಂಚೆ ಆದರೆ ನಮ್ಮಮ್ಮ ಮಾಡಿ ಕಳಿಸ್ತಾ ಇತ್ತು. ಸೊ ಎಷ್ಟು ದಿನ ಅಂತ ಅವ್ರನ್ನ ಕೇಳೋದು ಅಂತ ಹೇಳ್ಬಿಟ್ಟು ಈಗ ನಾನೇ ಎಲ್ಲ ಮಾಡ್ಕೊಳ್ತೀನಿ. ಸ್ಟಾರ್ಟಿಂಗ್ ನಮ್ಮ ಅಮ್ಮನ ಹತ್ರ ಕೇಳಿಕೊಂಡೆ ಏನೇನು ಎಷ್ಟೆಷ್ಟು ಹಾಕೋದು ಅಂಥೇಳಿ. ಸೊ ಅದೆಲ್ಲ ಆದಮೇಲೆ ಮಾಡಿಕೊಂಡೆ ನಾನೇ. ಸೊ ಇವಾಗ ಅದನ್ನೆಲ್ಲ ಕರೆಂಟ್ ಬರಲಿ ಅಂತ ವೆಯ್ಟ್ ಮಾಡಿಬಿಟ್ಟು ಇದನ್ನು ಬಾಣಲಿಗೆ ಹಾಕಿ ಸ್ವಲ್ಪ ಎಣ್ಣೆನೂ ಬಿಟ್ಕೊಂಡು ಸ್ವಲ್ಪ ಪುಡಿ ಉಪ್ಪನ್ನು ಪಟ್ಲಕಾಯಿ ಮೇಲಕ್ಕೆ ಉದುರಿಸ್ಕೊಂಡೆ ಉರಿಯೋದಕ್ಕೆ. ಏನಕ್ಕಪ್ಪ ಅಂದರೆ ಉರಿತಿರ್ಬೇಕಾದ್ರೆ ಸ್ವಲ್ಪ ಉಪ್ಪೆಲ್ಲ ಹತ್ತಿದರೆ ಚೆನ್ನಾಗಿ ಉಪ್ಪು ಹಿಡ್ಕೊಳತ್ತಲ್ವ, ಟೇಸ್ಟ್ ಚೆನ್ನಾಗಿ ಬರುತ್ತೆ, ಸಪ್ಪೆ ಸಪ್ಪೆ ಅನಿಸಲ್ಲ ಅನ್ನೋ ಕಾರಣಕ್ಕೋಸ್ಕರ ಸ್ವಲ್ಪ ಉಪ್ಪೆಲ್ಲ ಹಾಕ್ಬಿಟ್ಟು ನಾನು ಅದನ್ನು ಪಟ್ಲಕಾಯಿನ ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಸೊ ಇದ್ರ ನಡುವೆ ಒಂದು ಏನು ಹೇಳಬೇಕಪ್ಪ ಅಂತಂದರೆ, ಇಷ್ಟು ದಿನ ಹಸಿನ ವೀಡಿಯೋ ಹಾಕ್ತಿದ್ದೆ. ಸೊ ನಮ್ಮ ಮನೇಲಿ ಹೈನುಗಾರಿಕೆ ಮಾಡೋ ಕಾರಣ ನನ್ನ ಡೈಲಿ ರೊಟೀನು ಅಥವಾ ನನಗೆ ಗೊತ್ತಿರೋ ಇನ್ಫಾರ್ಮೇಷನ್ನ ನಾನು ನಿಮ್ಮ ಹತ್ರ ಶೇರ್ ಮಾಡಿಕೊಂಡೆ. ಸೊ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬಂದಿದೆ. ಒಂದು ವಿಡಿಯೋ ಅಂತೂ 2 ಲ್ಯಾಕ್, 2 ಲಕ್ಷದ ಮೇಲೆ ಜನ ನೋಡಿದ್ದೀರ. ನೀವು ನೋಡಿರೋದಕ್ಕೆ ನಿಮ್ಮ ಪ್ರೀತಿಗೆ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ಇನ್ನು ಮುಂದೆ ಯಾವುದೇ ಒಂದು ವಿಡಿಯೋನು, ಎಲ್ಲ ವಿಡಿಯೋ ಬರೀ ಹಸಿಂದೆ ಅಂತಲ್ಲ, ನನ್ನ ಜೀವನ ಶೈಲಿ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ದಯವಿಟ್ಟು ಅದಕ್ಕೂ ಸಪೋರ್ಟ್ ಮಾಡಿ, ವಿಡಿಯೋ ನೋಡಿ ಸಪೋರ್ಟ್ ಮಾಡಿ, ಆದಷ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ನಾನು ಕೇಳ್ಕೊಳ್ತೀನಿ. ವಾಯ್ಸ್ ಓವರ್ ಕೊಡೋದಕ್ಕೆ ಏನಪ್ಪ ಕಾರಣ ಅಂದರೆ, ನಮ್ಮ ಮನೇಲಿ ನನ್ನ ಮಕ್ಕಳು ತುಂಬ ಗಲಾಟೆ, ಜೋರು ಕಿರ್ಚೋದೆಲ್ಲ ಮಾಡಿರ್ತಾರೆ. ಸೊ ನಿಮಗೆ ಡಿಸ್ಟರ್ಬೆನ್ಸ್ ಅನಿಸುತ್ತೆ. ನಾನು ಮಾತಾಡೋದು ಮೋಸ್ಟ್ಲಿ ಕ್ಲಿಯರಾಗಿ ಕೇಳಿಸಲ್ಲ ಅವ್ರು ಕಿರ್ಚೋ ಇದರಲ್ಲಿ ಅನ್ನೋ ಕಾರಣಕ್ಕೋಸ್ಕರ ವಾಯ್ಸ್ ಓವರ್ ಕೊಟ್ಟೆ ಅಷ್ಟೇ. ಸಾಂಬಾರಿಗೆಲ್ಲ ಇಟ್ಟು ಸೊ ಈಗ ಸ್ವಲ್ಪ ಬಣ್ಣ ಬಳಿಯೋಣ ಅಂತ ಬಂದೆ. ಅರ್ಧ ಬಳಿದೆ, ಇನ್ನೊಂದು ಸ್ವಲ್ಪ ಇತ್ತು. ಸೊ ಗುಡ್ಲು ಮನೆ ಸುತ್ತ ಕಲ್ಲು ನಿಲ್ಸಿದ್ವಲ್ಲ, ಅದೇ ಕಲ್ಲಿಗೆ ಬಣ್ಣ ಬಳ್ಕೊಂಡಿದ್ದೀವಿ. ಸೊ ಬಣ್ಣ ಬಳಿಯೋಣ ಅಂತೇಳಿ ಬಂದು ಬಣ್ಣನ ಬಳಿಯೋದಕ್ಕೆ ಸ್ಟಾರ್ಟ್ ಮಾಡಿದೆ. ನಮ್ಮ ಮನೆಯವರೆಲ್ಲನೂ ಚೀಲ ಎಲ್ಲನೂ ಕೆಳಗಿಳಿಸಿ ಆಲ್ರೆಡಿ ಧೂಳೆಲ್ಲ ಕೊಡವಿದ್ರು. ಸೊ ನಂದು ಜಸ್ಟ್ ಬಳಿಯೋದಷ್ಟೇ ಕೆಲಸ, ನಾನೇನು ಧೂಳು ಕೊಡೋದಿಲ್ಲ, ಎಲ್ಲ ಒಂದು ಕಡೆಯಿಂದ ಬಳ್ಕೊತ ಬಂದೆ. ಸೊ ಅದು ಆದಮೇಲೆ ಬಣ್ಣ ಎಲ್ಲ ಬಳ್ದಾದ್ಮೇಲೆ ಕರೆಂಟ್ ಇರಲಿಲ್ಲ, ಅದು ವೀಡಿಯೋ ಕತ್ತಲಲ್ಲೇ ಬಂದಿದೆ. ಸೊ ಹಬ್ಬ ಅಂದರೆ ಸಾಕು ಕ್ಲೀನಿಂಗು, ಅದರಲ್ಲಿ ತುಂಬ ಬೇಜಾರೆಲ್ಲ, ತೊಳಿ ಬಳಿ ಕ್ಲೀನ್ ಮಾಡು, ಮೇಲಿರೋವೆಲ್ಲ ತಗ ತೊಳಿ, ಎಲ್ಲನೂ ಒಬ್ಬಂಟಿಗರಾಗಿರ್ಬಾರ್ದು. ಮನೇಲಿ ಇನ್ನೊಬ್ರು ಯಾರಾರು ಇದ್ದರೆ ಒಬ್ಬರು ಬಳಿದ್ರೆ ಒಬ್ಬರು ತೊಳ್ಕೊಡ್ತಾರಲ್ವ, ಸ್ವಲ್ಪ ಆರಾಮ ಅನಿಸುತ್ತೆ. ಬಟ್ ಎಲ್ಲ ಕೆಲಸನೂ ಒಬ್ಬರೇ ಮಾಡ್ಕೊಳ್ಬೇಕು. ಅದು ಮಕ್ಕಳನ್ನ ಇಟ್ಕೊಂಡು ಮಕ್ಕಳನ್ನ ರೆಡಿ ಮಾಡಿ ಸ್ಕೂಲಿಗೆ ಕಳಿಸಿ ಅವ್ರು ಹೋಗಿ ಒಂದು ಸ್ವಲ್ಪ ಹೊತ್ತು ರೆಸ್ಟೇ ಇರೋಲ್ಲ. ಮತ್ತೆಲ್ಲ ಕೆಲಸ ಮತ್ತೆ ಶುರು ಮಾಡಿಕೊಂಡು ನಾವೇ ಮಾಡ್ಕೊಳ್ಬೇಕಂದ್ರೆ ತುಂಬ ಬೇಜಾರಾಗುತ್ತೆ. ಬಟ್ ನನಗೆ ಒಂದು ಸ್ವಲ್ಪ ಫ್ರೀ ಅನಿಸಿದರೆ ನಮ್ಮ ಮನೆಯವರು ಕೆಲವೊಂದು ಕೆಲಸನ ಮಾಡಿಕೊಡ್ತಾರೆ. ಈ ಧೂಳು ಕೊಡುವುದು, ಚೀಲಗಳ್ನೆಲ್ಲ ಎತ್ತಿಡೋದು, ಆಮೇಲೆ ನಾನು ಪಾತ್ರೆ ತೊಳೆದ್ರೆ ಹೀಗೆ ಹೊರ್ಗಡೆ ಎಲ್ಲಾದ್ರು ಬಿಸಿಲಿಗೆ ಹಾಕಿದಾಗ ಕ್ಲೀನಾಗಿ ತಂದು ಒಳಗಡೆ ಇಡೋದು, ಜೋಡಿಸೋದು, ಆ ಥರದ್ದೆಲ್ಲ ನನಗೆ ಹೆಲ್ಪ್ ಮಾಡಿಕೊಡ್ತಾರೆ. ಮತ್ತು ನಾನು ಬಟ್ಟೆ ಒಗೆದು ಒಣಹಾಕಿದಾಗ ತರೋದು, ಮಡ್ಸಿಕ್ಕೋದು, ಈ ಥರ ಎಲ್ಲನೂ ಆಲ್ಮೋಸ್ಟ್ ಅಲ್ಲಿ ಒಂದು 70% ಫುಲ್ ಹೆಲ್ಪ್ ಮಾಡ್ತಾರೆ ನಮ್ಮ ಮನೆಯವರು. ಬೇರೆಯವ್ರ ಮನೆ ಅಂದರೆ ಬೇರೆಯವ್ರ ಮನೆ ಥರ ಅಲ್ಲ ಅಂತ ನಾನು ಯಾಕೆ ಹೇಳ್ತಿದ್ದೀನಿ ಅಂದರೆ, ನಮ್ಮ ಅಣ್ಣ ಅವ್ರು ಯಾರೂ ಮಾಡಲ್ಲ, ಅದಕ್ಕೆ ಹೇಳ್ದೆ ಅಷ್ಟೇ. ಸೊ ಅದಾದಮೇಲೆ ಮಧ್ಯಾಹ್ನ ಏನಾದ್ರು ತಿನ್ನಂಗೆ ಆಗ್ತೈತೆ ಅಂತ ಹೇಳ್ಬಿಟ್ಟು ಆಲೂಗಡ್ಡೆ ಚಿಪ್ಸನ್ನು ಮನೆಯಲ್ಲೇ ನನಗೆ ಹೆಂಗೆ ಬರುತ್ತೋ ಹಂಗೆ ಆಲೂಗಡ್ಡೆ ಚಿಪ್ಸನ್ನು ಮಾಡ್ಕೊಂಡಿದ್ದೆ. ಅದಕ್ಕೆ ನನಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಖಾರ ಹಾಕ್ಕೊಂಡಿದ್ದೆ. ಸೊ ಅದಾದಮೇಲೆ ನಮ್ಮ ಮನೆಯವರು ಕೆಳಗಡೆ ಏನೋ ಪೈಪ್ ಒಡೆದೋಗಿದೆ ಅಂತ ಪ್ಯಾಚ್ ಹಾಕಕ್ಕೆ ಹೋಗಿದ್ದರು. ಸೊ ಅದು ಕೂಗ್ತಾಯಿದ್ರು, ಅದಕ್ಕೆ ನಾನು ಹೋಗ್ತಾಯಿದ್ದೆ.
ಚಪಾತಿ ಚಟ್ನಿ.
ಅಲ್ಲೇ ಒಂದು ವೀಡಿಯೋನ ಮಾಡ್ಕೊಂಡು ಹೋಗ್ತಾ ಇದ್ದೆ.
ಚಪಾತಿ ಚಟ್ನಿ.
ಸೊ ಹೋಗ್ತಾ ಇದ್ದೆ, ಏನು ಅಂತ ಕೇಳೋದಕ್ಕೆ ಅಂತ ಹೋಗ್ತಿದ್ದೆ. ಸೊ ಅವರು ಒಂದು ನೆಲ್ಲಿ ಹಾಕಿದ್ದೆ, ಅದು ತುಂಬ ಲೀಕ್ ಆಗೋದು. ಮತ್ತು ಇನ್ನೊಂದು ರೈನ್ ಟ್ಯೂಬ್ ಡ್ರಿಪ್ ಮಾಡಿದ್ವಿ, ಅದು ನೀರು ಸರಿಯಾಗಿ ನೆನೆತಾ ಇರಲಿಲ್ಲ. ಎರಡೇ ಎರಡು ಡ್ರಿಪ್ಪಿನ ಬಳ್ಳಿ ಹಾಕಿದ್ವಿ, ಇನ್ನೊಂದು ಹಾಕಬೇಕು ಅಂತ ಅಂದರು. ಸೊ ಇನ್ನು ಇವಾಗ ಹಾಕಿರೋ ಪೈಪ್ ತೆಗೆದು ಪ್ಯಾಚ್ ಹಾಕ್ಬಿಟ್ಟು ಇನ್ನೊಂದು ಹಾಕಬೇಕು ಅಂತ ಕೂಗ್ತಾಯಿದ್ರು. ನೋಡಿ ಈಗ ಕಾಲರೆಲ್ಲ ರೆಡಿ ಮಾಡಿಕೊಂಡು ಪೈಪ್ ಲೀಕ್ ಆಗೋತ್ತಾಗೆಲ್ಲ ಕೊಯ್ದುಬಿಟ್ಟು ನೆಲ್ಲಿ ಸ್ವಲ್ಪ ಹತ್ರ ಹಾಕೋಣ ದೂರ ಅದು ಅಂತ ಅದನ್ನೆಲ್ಲ ಪ್ಯಾಚ್ ಹಾಕ್ತಾಯಿದ್ರು. ರೈತರ ಜೀವನ ಅಂದರೆ ಇಷ್ಟೇ ಅಲ್ವ. ಅದರಲ್ಲೂ ನೀರಾವರಿ ಅಂದರೆ ಒಂದು ಪೈಪ್ ಒಡೆದು ಅಕಸ್ಮಾತ್ ನೀರು ಹೋದರೆ ಅಲ್ಲೇ ವೇಸ್ಟ್ ಆಗುತ್ತೆ ಅನ್ನೋ ಕಾರಣಕ್ಕೆ ಅಗಿಯೋದು, ಪೈಪು ಪ್ಯಾಚ್ ಹಾಕು, ಅದು ಕಾಲರ್ ಮಾಡ್ಕೊ, ಇಷ್ಟೇ ಆಗಿರುತ್ತೆ. ನಮ್ಮದಂತೂ ಬಿಡಿ, ಇನ್ನೇ ನಮ್ದು ಹೆಂಗಾಗಿದೆ ಅಂದರೆ ಹಿಂಗೆ ಹೇಳ್ತೀನಿ ಅಂತಲ್ಲ, ಬಟ್ ನಾವು ಮಾಡೋ ಪೈಪ್ ಲೈನ್ಗೆ ನೀರು ನಮ್ಮದು ವಾಲ್ ಅಲ್ಲಲ್ಲಲ್ಲಿ ಫಸ್ಟ್ಗೆ ಸ್ಟಾರ್ಟಿಂಗ್ ನಾವು ವಾಲು ಎಷ್ಟು ಬೇಕೋ ಅಷ್ಟು ನಮಗೆ ನೀರು ಆನ್ ಮಾಡ್ಕೊಳೋ ರೀತಿ ವಾಲ್ ಫೆಸಿಲಿಟಿ ಮಾಡಿರಲಿಲ್ಲ. ಮಾಮೂಲಿ ಕ್ಯಾಪ್ ಮಾಡ್ಕೊಂಡಿವಿ, ವಾಲ್ ಹಾಕ್ಕೊಂಡಿರಲಿಲ್ಲ. ಸೊ ನೀರು ಫೋರ್ಸಾಗಿ ಪ್ರೆಷರಾಗಿ ಬರೋ ಕಾರಣ ನಾವು ದೊಡ್ಡ ಪೈಪು ಅಂದರೆ 2.5 ಇಂಚಿಂದು ಪೈಪ್ ಹಾಕಿದರೆ ಮಾತ್ರ ನೀರು ಕಂಪ್ಲೀಟಾಗಿ ಎಲ್ಲೂ ಲೀಕ್ ಆಗ್ದಂಗೆ ಬರುತ್ತೆ. ಈಗ ಹೂವಿನ ಗಿಡಗಳಿಗೆ, ಸೊಪ್ಪಿಗೆ ಸ್ವಲ್ಪ ಸ್ವಲ್ಪ ನೀರು ಚಿಮ್ಲಿ ಅಂತ ಮಾಡಿರೋ ಡ್ರಿಪ್ಪಲ್ಲಿ ಆಲ್ಮೋಸ್ಟ್ ಅಲ್ಲೂ ಮುಕ್ಕಾಲು ಭಾಗ ನೀರು ಲೀಕ್ ಆಗುತ್ತೆ. ನೀರಿನ ಪ್ರೆಷರಿಗೆ ಅವು ನೆಲ್ಲಿಗಳು ತಡ್ಕೊಳ್ಳಲ್ಲ, ಸೊ ಲೀಕ್ ಆಗುತ್ತೆ. ಆ ಕಾರಣಕ್ಕೋಸ್ಕರ ನಾವು ಬರೀ ಪ್ಯಾಚ್ ಹಾಕೋದು. ಇವಾಗ ಎಷ್ಟು ಗಮ್ಮೆಲ್ಲ ಹಾಕಿ ಎಷ್ಟು ಕ್ಲಿಯರಾಗಿ ನಾವು ನೀರು ಹೋಗ್ದಂಗೆ ಪ್ಯಾಚ್ ಹಾಕ್ತೀವಿ ಅಂದರೂ ಸಹಿತ ಸ್ವಲ್ಪ ವಾಲ್ ಆಚೆ ಈಚೆ ಆದರೂ ಸಹಿತ ನೆಲ್ಲಿನೇ ಕಿತ್ಕೊಂಡು ನೀರು ಒಂದೇ ಹತ್ರ ಪ್ರೆಷರಾಗಿ ಹೋಗ್ತವೆ. ಅದೊಂದು ಮೇಯ್ನು ನಮ್ಮ ಹೊಲದಲ್ಲಿ ಅದು ಪ್ರಾಬ್ಲಮ್ಮು. ಇನ್ನೊಬ್ರ ಹೊಲದಲ್ಲಿ ಬೇರೆ ಹೊಲ್ದಲ್ಲಿ ಬರುತ್ತೆ, ನಮ್ಮ ಹೊಲ್ದಾಗ ಬರುತ್ತೆ ಅಂತ ಹೇಳ್ತಿದ್ದೀನಿ ಅಂತಲ್ಲ, ಇರೋ ಪ್ರಾಬ್ಲಮ್ನೇ ಹೇಳ್ತಿದ್ದೀನಿ ಅಷ್ಟೇ ನಾನು. ಸೊ ಮೆಜರ್ಮೆಂಟ್ ತಗೊಂಡು ಅವ್ರು ಫಸ್ಟ್ಗೆ ಆಲ್ರೆಡಿ ಎಲ್ಲ ಕಾಲರ್ಗಳನ್ನ ಮಾಡ್ಕೊಂಡಿದ್ರು ಬೆಂಕಿಯಲ್ಲಿ ಸುಟ್ಟು.
ಸೊ ಕಾಲರ್ನೆಲ್ಲ ಮಾಡಿಕೊಂಡು ಜಾಸ್ತಿ ಆಗಿರೋದನ್ನು ಕೊಯ್ದುಬಿಟ್ಟು ಮತ್ತು ಅದಕ್ಕೆ ಗಮ್ ಹಾಕಿ ಹಾಕ್ತಾಯಿದ್ರು. ಇವಾಗ ಆಲ್ರೆಡಿ ಮುಂಚೆ ಮಾಡಿದ್ವಿ ಅದು, ಬಟ್ ನೀರು ತುಂಬ ಲೀಕ್ ಆಗುತ್ತೆ, ವೇಸ್ಟ್ ಆಗುತ್ತೆ, ನೆನೆಯುತ್ತೆ ಅನ್ನೋ ಕಾರಣಕ್ಕೆ ಆ ಥರ ಮಾಡಿದ್ವಿ.
ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ.
ಸೊ ಅದಾದಮೇಲೆ ಕುರಿ ಬಿಟ್ಕೊಂಡಿದ್ದೆ ಅಡಿಕೆ ಗಿಡದಲ್ಲಿ.
ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಈಗ ಟೈಮ್ ಬಂದು ಸುಮಾರು
ಸೊ ಕುರಿ ಬಗ್ಗೆ ಸ್ವಲ್ಪ ಮಾಹಿತಿನ ಹೇಳಿದ್ದೀನಿ, ನನಗೆ ಗೊತ್ತಿರೋವಷ್ಟು. ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಇದು ಮೈಂಡ್ಸೆಟ್ ಹೇಗಿರುತ್ತೆ ಅಂತ ಕೇಳಿ.
3:30 ಆಗಿದೆ. ಸೊ ಇವತ್ತಿನ ಬ್ಲಾಗ್ನ ಇವಾಗ ಶುರು ಮಾಡ್ತಾಯಿದ್ದೀನಿ. ಸೊ ಮರಿ ಬಿಟ್ಕೊಂಡಿದ್ದೀನಿ ಅಡಿಕೆ ಗಿಡದಲ್ಲಿ. ಹೆಂಗೋ ಇವಾಗ ನಾಳೆ ಅಡಿಕೆ ಗಿಡಕ್ಕೆ ಬೇಸಾಯ ಮಾಡಿಸ್ಬೇಕು. ಅಳಸಂದೆ ತಂದಿದ್ದೀವಿ ಅಡಿಕೆ ಗಿಡದಲ್ಲಿ ಚೆಲ್ಲೋದಕ್ಕೆ, ಬೇರೆ ಏನು ಹಾಕಲ್ಲ, ಅಳಸಂದೆ ಹಾಕ್ತೀವಿ. ಸೊ ಅದು ಬಳ್ಳಿ ಆದಮೇಲೆ ಹಿಂಗೆ ಮರಿನೇ ಬಿಡ್ತೀವಿ, ಅಥವಾ ಹಸಿಗಾದರೂ ಕೊಯ್ದಾಕ್ತೀವಿ. ಹಸನೂ ಬಿಟ್ಟಿಲ್ಲ ಮರಿನೂ ಬಿಟ್ಟಿಲ್ಲ ಅಂದರೆ ಗೊಬ್ಬರ ಆಗುತ್ತೆ, ಹಂಗೆ ಟ್ಯಾಕ್ಟ್ರಿ ಬಿಡಿಸ್ತೀವಿ ಅಷ್ಟೇ ನಾವು ಹಾಕೋದು ಅಡಿಕೆ ಗಿಡದಲ್ಲಿ, ಬೇರೆ ಏನೂ ಹಾಕೋದಿಲ್ಲ ಅಡಿಕೆ ಗಿಡದಲ್ಲಿ. ಸೊ ಇವಾಗ ಸದ್ಯಕ್ಕೆ ನಮ್ಮದು 8 ಮರಿ ಇದೆ. ಅದರಲ್ಲಿ ಒಂದು ದೊಡ್ಡ ಓತನ ಇವತ್ತು ವ್ಯಾಪಾರ ಮಾಡಿದ್ದೀವಿ. ಬಟ್ ಕೊಟ್ಟು ಇನ್ನೂ ಹಿಡ್ಕೊಂಡು ಹೋಗಿಲ್ಲ ಅವರು, 10ನೇ ತಾರೀಕು ಹಿಡ್ಕೊಂಡು ಹೋಗ್ತೀವಿ ಅಂತ ಹೇಳಿದ್ದಾರೆ. ಅಲ್ಲಿ ಬತ್ತಾಯ್ತಲ್ಲ ಅದು ದೊಡ್ಡದು ಓತ, ಅದು ಸಣ್ಣದು ಯಾರೋ ಸಾಕೊಳ್ಳೋಕೆ ಕೊಟ್ಟಿದ್ರಲ್ವ ಫಸ್ಟ್ಗೆ ವ್ಲಾಗಲ್ಲಿ ನೀವು ನೋಡಿರ್ಬೋದು. ಸೊ ಅದಿದೆ, ಅದನ್ನಿನ್ನೂ ಮಾರಿಲ್ಲ. ಸೊ ದೊಡ್ಡವೆರಡು ಪಟ್ಲಿ ಇದ್ದಾವೆ, ಅವನ್ನ ಇವಾಗ ಗಣೇಶನ ಹಬ್ಬ ಮುಗಿದಾದ್ಮೇಲೆ ಮಾರಮ್ಮನ ಹಬ್ಬ ಸೀಸನ್ ಶುರುವಾಯ್ತಲ್ಲ. ಸೊ ಒಂದು ಫಸ್ಟ್ನೇ ವಾರ ಹಬ್ಬ ಆದಮೇಲೆ 7ನೇ ವಾರ 13 7 7 ಅಂದರೆ 13ನೇ ತಾರೀಕು ಅಥವಾ ಅದ್ರ ನೆಕ್ಸ್ಟ್ ವಾರನೂ ಮಾರ್ಕೆಟಿಗೆ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಅವೆರಡೂ ಹಾಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಅವೆರಡು ಮಾರಿದರೆ ಇನ್ನು 4 ಸಣ್ಣವು, ಅದು ಬಿಳಿದು ಕಾಣುತ್ತಲ್ಲ ಅದ್ರ ಜೊತೆ ತಂದಂಥವು 4 ಸಣ್ಣವು ಮತ್ತು ಒಂದು ಓತ ಇದಿರುತ್ತೆ ಅಷ್ಟೇ. ಸೊ ಇನ್ನೊಂದು ತಿಂಗಳು 2 ತಿಂಗಳು ಬಿಟ್ಟು ಚೆನ್ನಾಗಿ ಮೇವಾಗಿ ನಾವು ಹಾಕಿರೋ ಶೆಡೆ ಗಿಡ ಎಲ್ಲ ದೊಡ್ಡವಾಗಿ ಸೊಪ್ಪು ಕೊಯ್ಯಂಗೆ ಆಗೋ ಗಂಟ ಬೇಡ. ಸೊಪ್ಪು ಶೆಡೆ ಸೊಪ್ಪಂತೂ ಶೆಡೆ ಸೊಪ್ಪು ಕೊಯ್ಯಂಗೆ ಕೊಯ್ಯಕ್ಕೆ ಬರ್ತಾವಲ್ಲ, ಆವಾಗ ಇನ್ನು ಮಿಕ್ಕಿದಿನ ಸ್ವಲ್ಪ ಮರಿ ತರೋಣ, ಒಂದು 10 15 ಒಂದು ಸ್ವಲ್ಪ ಹೊತ್ತು ಬಿಟ್ಕೊಂಡು ಮೇಯಿಸಿ ಆಮೇಲೆ ಸ್ವಲ್ಪ ಶೆಡೆ ಸೊಪ್ಪು ಕಟ್ಟೋದು ನೈಟ್ ಹೊತ್ತು, ಅಥವಾ ಒಂದು ಟೈಮ್ ಅದು ಒಂದು ಟೈಮ್ ಇದನ್ನು ಆ ಥರ ರೊಟೀನ್ ಮಾಡ್ಕೊಳ್ಳೋಣ ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ಸದ್ಯಕ್ಕೆ ತಂದಿಲ್ಲ. ಮತ್ತು ಇವಾಗ ಸೊಪ್ಪೆಲ್ಲ ಒಯ್ದಿದ್ದೀವಿ, ಸೊಪ್ಪು ಕೀಳಬೇಕು, ಆಮೇಲೆ ಹೂವು ಎಲ್ಲ ಬರುತ್ತೆ. ಸೊ ಹೂವು ಎಲ್ಲ ಕೊಯ್ಯೋದು ಕಟ್ಟೋದು ಎಲ್ಲ ಇರುತ್ತೆ. ಆ ರಿಸ್ಕಲ್ಲಿ ಮರಿನೂ ತಂದುಬಿಟ್ರೆ ಒಂದು ಸ್ವಲ್ಪ ಏನು ಹೆವಿ ಅನಿಸುತ್ತೆ, ಮಾಡೋದಕ್ಕೆ ರಿಸ್ಕ್ ಅನಿಸುತ್ತೆ ಅನ್ನೋ ಕಾರಣದಿಂದ ಮರಿ ತರೋದನ್ನು ಮುಂದಕ್ಕೆ ಹಾಕಿದ್ದೀವಿ, ತಂದಿಲ್ಲ. ಸೊ ಇದು ಇವಾಗ ಇರೋದು ಟೋಟಲ್ 8 ಇದ್ದಾವೆ. ಅದರಲ್ಲಿ ಈಗ ಒಂದು 3 ಅಂತೂ ಖಾಲಿ ಆಗ್ತವೆ, ಇನ್ನೊಂದು 5 ಉಳ್ಕೊಳ್ತವೆ. ನಾನು ಸಣ್ಣದು ಮೇಕೆ ಮರಿನೂ ಮಾರಿ ಒಂದು ಪಟ್ಲಿ ತಂದ್ಕೊಳ್ಳೋಣ ಅದೇ ದುಡ್ಡಿಗೆ. ಅದನ್ನು ನನ್ನ ಮಗಳಿಗೆ ಅಂತ ಕೊಟ್ಟಿದ್ದರು, ಆಲೈದು ಸಾಕಳೆ ಅಂತ ಸಾಕೊಂಡಿದ್ವಿ. ಬಟ್ ಅದು ಮೇಕೆ ಮರಿ ಅಂದರೆ ಗಿಡಕ್ಕೊಂದು ಎಲೆ ತಿನ್ನೋ ಜಾತಿ ಅಲ್ವಾ, ಎಲ್ಲಿ ಗಿಡ ಕಡಿಯುತ್ತೆ ಮತ್ತು ಅದು ಕುರಿ ಮರಿ ಜೊತೆಗೆ ಮೇಯಲ್ಲ, ಅತ್ಲಾಗ ಇತ್ಲಾಗ ಓಡಾಡುತ್ತೆ ಅಥವಾ ಕರ್ಕೊಂಡು ಓಡಾಡುತ್ತೆ ಅವನ್ನ. ಸೊ ಆ ಕಾರಣಕ್ಕೋಸ್ಕರ ಅದನ್ನು ಮಾರಿ ಒಂದು ಪಟ್ಲಿ ತಂದರೆ ಕುರಿ ಒಂದು ಪಟ್ಲಿಗಳ ಜೊತೆಗೆ ಅದು ಮೇಯ್ಕೊಂಡು ಹೋಗುತ್ತೆ. ಮಾರಿದ ಮೇಲೆ ಅದೇ ಪಟ್ಲಿ ದುಡ್ಡೇ ನನ್ನ ಮಗಳಿಗೆ ಏನಾದ್ರು ಕೊಡಿಸೋದು, ಅಥವಾ ಇಲ್ಲ ಇನ್ನೂ ಜಾಸ್ತಿ ಅಮೌಂಟ್ ಬೇಕಂದರೆ ಅದೆಷ್ಟಕ್ಕೆ ಮಾರಿತ್ತು ನಾನು ಅನ್ಕೊಂಡೆ ಅದೆಷ್ಟಕ್ಕೆ ಮಾರಿತ್ತು ಅಷ್ಟಕ್ಕೆ ಇನ್ನೊಂದು 2 ಪಟ್ಲಿ ತಂದು ಬಿಟ್ಕೊಂಡು ಅವು ದೊಡ್ಡವಾದ್ಮೇಲೆ ಮಾರಿ ಇದನ್ನು ಮಾಡೋಣ ಅಂತ ಹಿಂಗೆ ಸ್ವಲ್ಪ ಜಾಸ್ತಿ ಜಾಸ್ತಿ ಅಮೌಂಟ್ ಮಾಡ್ಕೊಂಡು ಹೋಗೋಣ ಅಂದ್ಕೊಂಡಿದ್ದೀನಿ. ನಾನು ಅನ್ಕೊಂಡಿರೋದೇನೆಂದರೆ ಈಗ ಇದನ್ನು ಕೊಟ್ಟು ಒಂದು ಪಟ್ಲಿ ತಗೊಂಬಂದು ಅದನ್ನು ಸ್ವಲ್ಪ ದಿನ ಚೆನ್ನಾಗಿ ಒಂದು 10,000 ರೂಪಾಯಿಗೆ ಹೋಗಂಗೆ ಮೇಯಿಸಿಬಿಟ್ರೆ, ಸೊ ಹೋದ ಮಾರಿದಾಗ 10,000 ರೂಪಾಯಿ ಬರುತ್ತಾ. ಸೊ 10,000 ರೂಪಾಯಿಗೆ ಇವತ್ತಿನ ರೇಟ್ನಾಗ ಏನೂ ಒಡವೆ ಬರೋಲ್ಲ. ಸೊ ಆ 10,000 ರೂಪಾಯಿಗೆ ಮತ್ತೆ 2 ಪಟ್ಲಿ ತಗೊಂಡು ಬಂದು ಸಾಕಿ ಚೆನ್ನಾಗಿ ಅವೆರಡನ್ನು ಮಾರಿದಾಗ 20,000 ಬರುತ್ತೆ. ಆವಾಗಲೂ ಏನಾದ್ರು ತೊಗೊಳ್ಬೋದು. ಕಿವಿದು ಪವಿದು ಕಿವಿ ಓಲೆ ಆ ಥರದ್ದು ಬರ್ತಾ ಇರುತ್ತೆ. ಸೊ ಬೇಡ, ಕಿವಿ ಓಲೆ ಎಲ್ಲ ಏನು ಬೇಡ, ನಾವೇನಾದ್ರು ದೊಡ್ಡದು ತಗೊಳ್ತೀವಿ ಅಂದರೆ ಹಿಂಗೆ ಸ್ವಲ್ಪ ಇವಾಗ 10ರಿಂದ 20 ಆಗುತ್ತೆ. 20ಕ್ಕೆ 4 ಮರಿ ಬರ್ತವೆ. ಅವು 4ನ್ನು ಮಾರಿ ಮೇಯಿಸ್ಬಿಟ್ಟು ಚೆನ್ನಾಗಿ ಹೆಂಗೂ ನಾವೀಗ 10 15 ಒಂದು ಬ್ಯಾಚ್ ವೈಸ್ ಬ್ಯಾಚ್ ವೈಸ್ ಮೇಯಿಸೇ ಮೇಯಿಸ್ತೀವಲ್ಲ, ಅದರಲ್ಲಿ ಏನು ನನ್ನ ಮಗಳು 4 ನಮಗೇನು ದೊಡ್ಡದಾಗಲ್ಲ, ಏನು ಅದಕ್ಕೆ ಒಂದು ಕೋಲು ತಗೊಂಡು ಹೋಗಲ್ಲ, ನಮಗೇನಾದ್ರು ರಿಸ್ಕ್ ಅನ್ಸಲ್ಲ. ಸೊ ಅವು 4 ಮೇಯಿಸಿ ಮಾರಿದ್ರೆ 40,000 ಆಗುತ್ತೆ. ಸೊ ಈ ಥರ ಜಾಸ್ತಿ ಮಾಡ್ಕೊತ ಹೋದರೆ ಒಂದು ತೊಲ ಅಂದರೆ 10 ಗ್ರಾಮ್ ಇವತ್ತಿನ ರೇಟ್ ಅಂದರೆ ಒಂದು 60-70 ಸಾವಿರ ರೂಪಾಯಿ ಅಷ್ಟು ಒಂದು ಮರಿಯಿಂದ ಅಮೌಂಟ್ ಆದರೆ ಒಂದು 2-3 ವರ್ಷ ಕಷ್ಟಪಟ್ಟರೆ ಒಂದು 60-70 ಸಾವಿರ ರೂಪಾಯಿ ಅಮೌಂಟಾಗಿ ಒಂದು ತೊಲ ಅಂದರೆ 10 ಗ್ರಾಮಷ್ಟು ನಮಗೆ ಅಮೌಂಟ್ ಬಂದರೆ ಒಂದು ತೊಲಕ್ಕೆ ಏನಾದರೂ ಮಾಡಿಸ್ಕೊಳ್ಬಹುದು ಅನ್ನೋದು ನನ್ನ ಇಂಟೆನ್ಷನ್. ಅಂದರೆ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯವ್ರದ್ದು ಪ್ರತಿಯೊಬ್ಬರದ್ದು ಸಹಿತ ಮನಸ್ಥಿತಿ ಹೀಗೆ ಇರುತ್ತೆ. ಇದ್ದಂಥವ್ರೇನೋ ಮಾಡಿಸ್ಕೋತಾರೆ, ಅವ್ರಿಗೆ 5-10 ಸಾವಿರ ಎಲ್ಲ ಲೆಕ್ಕನೇ ಅಲ್ಲ. ಬಟ್ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಮಂತ್ಯನದ ಜೊತೆಗೆ ಮಕ್ಕಳು ಸಣ್ಣವಿದ್ದಾಗ ಏನಾದ್ರು ಒಡವೆ ಮಾಡಿಸ್ಕೊಳ್ಬೇಕು, ನಾವು ನಮ್ಮ ಮಕ್ಕಳಿಗೆ ಒಂದೇ ಸತಿ ಮಾಡ್ಸೋದಕ್ಕಾಗಲ್ಲ ಅನ್ನುವಂಥ ಮೈಂಡ್ಸೆಟ್ ಇರೋರೆಲ್ಲರೂ ಮಾಡೋದು ಇದೇ ಥರನೇ. ಕಾಸಿಗೆ ಕಾಸು ಕೂಡಿಟ್ಕೊಂಡು ಕೂಡಿಟ್ಕೊಂಡು ಇಷ್ಟೋ ಅಷ್ಟು ಚಿಕ್ಕ ಚಿಕ್ಕದೇ ಆಗಲಿ ಇಷ್ಟೋ ಅಷ್ಟು ಸ್ವಲ್ಪ ಮರ್ಯಾದೆ ಸರಿಯಾಗಿ ಒಡವೆನ ಮಾಡಿಸ್ಕೊಳ್ಳೋಕೆ ಪ್ರಯತ್ನ ಪಡ್ತಾರೆ. ಸೊ ನನ್ನ ಮನಸ್ಥಿತಿನೂ ಅದೇ ರೀತಿ ಇರೋದು ಅಂತ ಅಂದ್ಕೊಂಡಿದ್ದೀನಿ ನಾನು. ಗೊತ್ತಿಲ್ಲ ಹೆಂಗೋಗಿ ಹೆಂಗೆ ಬರುತ್ತೆ ಅಂತ ಗೊತ್ತಿಲ್ಲ. ಸದ್ಯಕ್ಕೆ ಇವಾಗ ಅದು ನನ್ನ ಮಗಳದು ಮರಿ, ಅದ್ರ ಮೇಲೆ ಯಾರೂ ಕಣ್ಣು ಹಾಕಂಗಿಲ್ಲ. ಕೇಳಿರಿ ಇವಾಗಲೇ, ಬಟ್ ನಾವು ಕೊಡಲ್ಲ ಅಂತ ಹೇಳಿದ್ದೀವಿ. ಸೊ ಅದನ್ನೇನು ಕೊಡಲ್ಲ, ದೊಡ್ಡದೊಂದು ಕೊಟ್ಟಿದ್ದೀವಿ ಮೇಕೆ ಮರಿನ. ಅದಂದರೆ ದೊಡ್ಡ ಮೇಕೆ ಮರಿನ ದೇವ್ರಿಗೆ ಬಿಟ್ಟಿದ್ದೀವಿ. ಸೊ ನಾವು ತಿನ್ನೋದಿಲ್ಲ, ಹಂಗಾಗಿ ಆ ಮೇಕೆ ಮರಿನ ದೇವ್ರಿಗೆ ಬಿಟ್ಟಿರೋದನ್ನ ಅವ್ರು ಎಷ್ಟು ಅಮೌಂಟ್ ಕೊಡ್ತಾರೆ ಅಷ್ಟು ಅಮೌಂಟನ್ನು ತಂದುಬಿಟ್ಟು ದೇವ್ರ ಉಂಡೇಲಿ ಹಾಕೋಣ ಅಂತ ಡಿಸೈಡ್ ಮಾಡ್ಕೊಂಡಿದ್ದೀವಿ. ಸೊ ಇದಿಷ್ಟು ಕುರಿ ಮರಿಗಳನ್ನ ಸಾಕಿ ಅದ್ರ ಮೇಲೆ ಇಕ್ಕಿರೋಂಥ ಒಂದು ಇದು. ನೋಡೋಣ ನೆಕ್ಸ್ಟ್ ಏನೇನಾಗುತ್ತೆ ಅಂತ. ಸೊ ಇದು ನಮ್ಮ ಹೊಲದಲ್ಲಿ ಬಿಟ್ಟಿರೋ ಕವಳೆ ಹಣ್ಣು. ಇದನ್ನು ಯಾರು ತಿಂದಿದ್ರೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಇಲ್ಲಿವರೆಗೂ ನನ್ನ ವೀಡಿಯೋನ ತಾಳ್ಮೆಯಿಂದ ನೋಡೋದಕ್ಕೆ thank you.